ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳಿಗೆ ಮೇ ಮಾಸದಲ್ಲಿ ಆಗುವಂತಹ ಶುಭ ಫಲಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಮುಖ್ಯವಾಗಿ ಮೇ ಮಾಸದಲ್ಲಿ 2025ನೇ ಇಸ್ವಿ ಮೇ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ಗ್ರಹಗಳ ಅನುಕೂಲವಾಗ್ತಾ ಇದೆ, ಯಾವ ಪರಿಹಾರಗಳು ತಗೊಂಡ್ರೆ ಈ ಮಾಸದಲ್ಲಿ ಉತ್ತಮ ಫಲಗಳು ಇರುತ್ತೆ ಅನ್ನುವಂತಹ ವಿಷಯಗಳನ್ನು ಹೇಳುತ್ತಾ, ಮುಖ್ಯವಾಗಿ ಮಕರ ರಾಶಿ ಜಾತಕರಿಗೆ ಈ ಮಾಸದಲ್ಲಿ ಯಾವ ರೀತಿ ಶುಭ ಯೋಗಗಳಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮುಖ್ಯವಾಗಿ ಮಕರ ರಾಶಿಯವರಿಗೆ ಈ ಮಾರ್ಚ್ 29ರಿಂದ ಶನಿ ಬದಲಾವಣೆಯಾಗಿ ಅವರಿಗೆ ಸಾಡೆ ಸಾತಿನ ಈ ಏನಿದೆಯೋ ಆ ತೊಂದರೆಗಳು, ಆ ಕಷ್ಟಗಳು, ನೋವುಗಳು ಏನಿದೆಯೋ ಅದು ಬಗೆಹರಿದಿದೆ. ಅದು ಬಗೆಹರಿದು ಸ್ವಲ್ಪ ಈ ಕುಟುಂಬ ಜವಾಬ್ದಾರಿಗಳಿಂದ ಈಗ ಸ್ವಲ್ಪ ರಿಲೀಫ್ ಆಗ್ತಾ ಇದ್ದಾರೆ. ಸ್ವಲ್ಪ ಭಾರ, ಒತ್ತಡ, ಈ ಸಮಸ್ಯೆ, ಆತಂಕಗಳೆಲ್ಲ ಸ್ವಲ್ಪ ಒಂದೊಂದೊಂದೊಂದು ಹೊರಗಡೆ ಬಂದು, ಇನ್ನು ಶನಿ ಬಂದು, ಶನಿ ಮಹಾತ್ಮರು ಈ ತೃತೀಯ ಸ್ಥಾನದಲ್ಲಿರುವಂತಹ ಕಾರಣದಿಂದ, ಶುಕ್ರ ಗ್ರಹವು ಉಚ್ಚ ಸ್ಥಿತಿಯಲ್ಲಿರುವಂತಹ ಕಾರಣದಿಂದ ಮುಖ್ಯವಾಗಿ ಸ್ತ್ರೀಯರಿಗೆ, ಮಕರ ರಾಶಿ ಸ್ತ್ರೀಯರಿಗೆ ಉನ್ನತ ಉದ್ಯೋಗ ಅವಕಾಶಗಳು ಅಥವಾ ಅವರಿಗೆ ಸ್ವಯಂ ಉದ್ಯೋಗದಿಂದ ದುಡಿಯುವಂತಹ ಅವಕಾಶಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಉತ್ತಮ ಆದಾಯವನ್ನು ಕೊಡುವಂತಹ, ಉತ್ತಮ ಆದಾಯವನ್ನು ಪಡೆಯುವಂತಹ ಒಳ್ಳೆಯ ಉದ್ಯೋಗ ಅವಕಾಶಗಳು ಸಿಗುವುದಲ್ಲಾಗಿರಲಿ, ಅಥವಾ ಇವರ ಪ್ರತಿಭೆಗೆ ತಕ್ಕಂತಹ, ಇವರ ವಿದ್ಯಾರ್ಹತೆಗೆ ತಕ್ಕಂತಹ ಅವಕಾಶಗಳು ಇವರಿಗೆ ಸಿಗುವುದಾಗಲಿ ಈ ಮಾಸದಲ್ಲಿ ಒಳ್ಳೆಯ ಶುಭ ಫಲಗಳನ್ನು ಕೊಡ್ತಾ ಇದೆ. ಅದರ ಜೊತೆಗೆ ಪುರುಷರಿಗೂ ಸದಾ ಈ ಮಾಸದಲ್ಲಿ ಉತ್ತಮ ಗಣ್ಯ ವ್ಯಕ್ತರಿಂದ ಆಗಿರುವಂತಹ ಪರಿಚಯದಿಂದ, ಅವರ ಸಹಕಾರದಿಂದ ಇವರಿಗೆ ಒಳ್ಳೆಯ ಉದ್ಯೋಗ ಅವಕಾಶಗಳಾಗಿರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿ ಅವರು ಮಾಡುವಂತಹ ಒಂದು ಸಹಕಾರ, ಇವರಲ್ಲಿರುವಂತಹ ಒಂದು ಪ್ರತಿಭೆಯನ್ನು ಗುರುತಿಸಿ, ಸಾಮರ್ಥ್ಯವನ್ನು, ಒಂದು ಕಾನ್ಫಿಡೆನ್ಸನ್ನು ಗುರುತಿಸಿ ಇವರಿಗೆ ಒಳ್ಳೆಯ ಜವಾಬ್ದಾರಿಗಳನ್ನು ಕೊಡುವುದಕ್ಕೆ ಉತ್ತಮ ಧನಾದಾಯ ಮತ್ತು ಉತ್ತಮ ಆದಾಯದಲ್ಲಿ ಬೆಳವಣಿಗೆ, ವಿವಿಧ ಮಾರ್ಗಗಳ ಮುಖಾಂತರ ಧನಾದಾಯವು, ಹಣಕಾಸಿನ ವ್ಯವಹಾರಗಳಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಇಲ್ಲಿ ಮುಖ್ಯವಾಗಿ ಮಕರ ರಾಶಿಯವರಿಗೆ ಏನು ನಡೀತಾ ಇದೆ ಅಂದರೆ, ಈ ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ರಾಹು ದ್ವಿತೀಯ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಈ ಅಷ್ಟಮದಲ್ಲಿ ಕೇತು ಸಂಚಾರ. ಈ ಮುಖ್ಯವಾಗಿ ಈ ಮಾಸದಲ್ಲಿ ಮೂರು ಗ್ರಹಗಳ ಬದಲಾವಣೆ ಆಗ್ತಾ ಇದೆ. ಅದರಲ್ಲಿ ಗುರು ಮೇ 15ರಿಂದ ಗುರುಸ್ಥಾನ ಸಂಚಾರವನ್ನು ಮಿಥುನ ರಾಶಿಗೆ ಬದಲಾಯಿಸುತ್ತಾ, ಮುಖ್ಯವಾಗಿ ಈ ಮೇ 16ರಂದು ರಾಹುಗ್ರಹವು ಕುಂಭರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ, ಕೇತುಗ್ರಹವು ಮೇ 18ರಂದು ಈ ಸಿಂಹರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ಈ ತೃತೀಯ ಶನಿ ನಡೀತಾ ಇರೋದು ಒಳ್ಳೆಯ ಸ್ಥಾನ, ಒಳ್ಳೆಯ ಅನುಕೂಲ ಫಲಗಳು, ಎಲ್ಲ ಕೆಲಸಗಳು ತುಂಬ ಚೆನ್ನಾಗಿ ಫಾಸ್ಟಾಗಿ ನಡೀತಾ ಇದೆ ಮಕರ ರಾಶಿಯವರಿಗೆ. ಇನ್ನೇನು ಶನಿ ಕಾಟ ತಪ್ಪುತ್ತು ಅನ್ನುವಂತಹ ಸಂದರ್ಭಗಳಲ್ಲಿ ಈ ಬದಲಾವಣೆ ಆಗ್ತಾ ಇರುವಂತಹ ಈ ಮೂರು ಪ್ರಧಾನ ಗ್ರಹಗಳ ಸಂಚಾರ ಮಕರ ರಾಶಿಯವರಿಗೆ ಮುಖ್ಯವಾಗಿ ಕುಟುಂಬ ಸ್ಥಾನದಲ್ಲಿ, ಕುಟುಂಬ ವಿಷಯಗಳಲ್ಲಿ ಈ ಗಂಡ ಹೆಂಡತಿ ಅಂದರೆ ಈ ದಂಪತಿಗಳ ನಡುವೆ ಮತ್ತು ಮುಖ್ಯವಾಗಿ ಈ ಕುಟುಂಬದ ವಿಚಾರಗಳಲ್ಲಿ ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಅನುಕೂಲವಾಗಿರುವಂತಹ ಸ್ಥಿತಿ ಅಂದರೆ ಉದ್ಯೋಗಾವಕಾಶಗಳ ಪ್ರಯತ್ನ ಮಾಡ್ತಾ, ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡ್ತಾ, ಈ ಹೊಸ ಅವಕಾಶಗಳನ್ನು ಪಡ್ಕೊಳ್ಳೋದ್ರಾಗಲಿ, ವ್ಯಾಪಾರ ವಿಸ್ತರಣೆಯಲ್ಲಾಗಿರಲಿ, ಹೊರಗಡೆ ನೀವು ಮಾಡ್ತಾ ಇರುವಂತಹ ವ್ಯವಹಾರಗಳೆಲ್ಲ 100% ಸಕ್ಸಸ್ ಆಗುತ್ತೆ. ನೀವು ಮಾಡುವಂತಹ ಪ್ರಯತ್ನಗಳಾಗಿರಲಿ, ಉದ್ಯೋಗ ಅವಕಾಶಗಳಾಗಿರಲಿ, ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಆದರೆ ಈಗ ಮೇ 18ರಿಂದ ರಾಹುಗ್ರಹವು ಎರಡನೇ ಸ್ಥಾನಕ್ಕೆ, ಕುಟುಂಬ ಸ್ಥಾನಕ್ಕೆ ಆಗಮನ ಆಗ್ತಾ ಇರೋದ್ರಿಂದ ಬೇರೆಯವರ ಮೂರನೇ ವ್ಯಕ್ತಿಯ ಇಂಟರ್ಫಿಯರೆನ್ಸ್ ಆಗಿರ್ಬೋದು, ಅವರ ಪ್ರಮೇಯದಿಂದ ಏನಾಗುತ್ತೆ, ನಿಮ್ಮ ಕುಟುಂಬದಲ್ಲಿ ಕೆಲವಷ್ಟು ವಿಷಯಗಳು ಗೋಪ್ಯವಾಗಿ, ರಹಸ್ಯವಾಗಿ ಅಥವಾ ನಿಮ್ಮ ಕುಟುಂಬ ಸದಸ್ಯರ ನಡುವೆ ಕೆಲವೊಂದು ವಿಷಯಗಳಲ್ಲಿ ಅವರ ಮೂಗು ತೋರಿಸಿ ಈ ಭಿನ್ನಾಭಿಪ್ರಾಯಗಳನ್ನು ಉಂಟು ಮಾಡುವುದಕ್ಕೆ ಕಾರಣವಾಗಬಹುದು. ಈ ಸಂದರ್ಭದಲ್ಲಿ ಯಾವ ರೀತಿ ಇರುವುದೇ ಅಂದರೆ, ನಿಮ್ಮ ಕುಟುಂಬನೇ ನಮ್ಮ ಕುಟುಂಬನೇನಾ ಇದು, ಯಾಕಂದರೆ ಯಾರಕ್ಕೆ ತಕ್ಕಂತೆ ಅವರು ಪಿಸು ಪಿಸು ಮಾತಿಂದ ಮಾತಾಡುವುದು, ರಹಸ್ಯವಾಗಿ ಮಾತಾಡುವುದು, ಯಾರೂ ಮನಸ್ಸು ಬಿಚ್ಚಿ ಮಾತಾಡೋಕ್ಕೆ ರೆಡಿ ಇರಲ್ಲ. ಅವರದೇ ಆದಂತಹ ಒಂದು ರಹಸ್ಯಗಳು ನಡೀತಾ ಇರುತ್ತೆ, ಅವರದೇ ಆದಂತಹ ಒಂದು ಪ್ರಪಂಚದಲ್ಲಿ ಮಾತನಾಡ್ತಾ ಇರ್ತಾರೆ. ಯಾರೂ ಮನಸ್ಸು ಬಿಚ್ಚಿ ಮಾತಾಡಲ್ಲ, ಗಟ್ಟಿಯಾಗಿ ಜೋರಾಗಿ ಇದು ನಮ್ಮ ಸಮಸ್ಯೆ ಅಂತ ಹೇಳ್ಕೊಳ್ಳೋದಿಲ್ಲ. ಅವ್ರಿಗೆ ತಕ್ಕಂತೆ, ಯಾರು ಅವರ ಇಷ್ಟಕ್ಕೆ ತಕ್ಕಂತೆ ಅವರು ವಿಭಿನ್ನವಾಗಿ ರಹಸ್ಯವಾಗಿ ಈ ವಿಷಯಗಳನ್ನು, ಯಾವುದೋ ಒಂದು ವಿಷಯಗಳನ್ನು ಮಾತಾಡ್ಕೊಳ್ತಾ ಇರ್ತಾರೆ. ಏನೋ ಊಟ ಆಯಿತಾ, ಈಗ ಬಂದ್ರಾ, ಮನೆಗೆ ಬಂದ್ರಾ, ಹೇಗಿತ್ತು ಆಫೀಸ್, ಅದೆಷ್ಟು, ಹಾಂ ಹಾಯ್, ಗುಡ್ ಮಾರ್ನಿಂಗ್, ಈ ರೀತಿ ಏನೋ ಮಾತಾಡಬೇಕು ಅನ್ನುವ ಒಂದು ಶಾಸ್ತ್ರ ಪ್ರಕಾರ ಮಾತಾಡಬೇಕು, ಆ ರೀತಿ ಮಾತಾಡ್ತಾರೆ. ಮಾತಾಡುವಂತಹ ಸಂದರ್ಭಗಳು ಕುಟುಂಬ ಸದಸ್ಯರು ಈ ಸಂದರ್ಭದಲ್ಲಿ ಆಗಬಹುದು. ಏನೋ ಮನಸ್ಸಿನಲ್ಲಿ ಏನೋ ಇರುತ್ತೆ, ಏನೋ ಕೊರಗಿರುತ್ತೆ. ಆದ್ದರಿಂದ ನಿಮ್ಮ ಅನುಮೋದನೆ ಇಲ್ಲದೆ, ನಿಮಗೆ ಗೊತ್ತಿಲ್ಲದೆ ಕೆಲವೊಂದು ನಿರ್ಧಾರಗಳಲ್ಲಿ ಕುಟುಂಬದಲ್ಲಿ ನಡೆಯುವುದು, ಅದು ನಿಮಗೆ ಲೇಟಾಗಿ ಗೊತ್ತಾಗಿ ನಾನು ಬೇರೆಯವ್ರ ಥರ ನೋಡ್ತಾ ಇದ್ದೀನ, ನನಗೆ ಗೊತ್ತಿಲ್ಲದೆ ಈ ಥರ ನಿರ್ಧಾರಗಳು ತಗೊಳ್ತಾ ಇದ್ದೀರಾ ಅನ್ನುವಂತಹ ವಿಷಯಗಳು ನಿಮಗೆ ಕೆಲವೊಂದು ಮನಸ್ತಾಪವನ್ನು, ಉದ್ವೇಗವನ್ನು ಉಂಟು ಮಾಡುತ್ತೆ. ಇನ್ನು ಅಷ್ಟಮದಲ್ಲಿ ಕೇತು ಬರ್ತಾ ಇರುವಂತಹ ಕಾರಣದಿಂದ ಯಾವಾಗಲೂ ನಡೆದಿರುವಂತಹ ವಿಷಯಗಳಿಗೆ ಇವಾಗ ಹೊರಗಡೆ ತೆಗೆದು, ಯಾವಾಗಲೂ ಮಾಡಿರುವಂತಹ ಸಣ್ಣ ಪುಟ್ಟ ತಪ್ಪುಗಳಿಗೆ ಇವಾಗ ಹೊರಗಡೆ ತೆಗೆದು ನಿಮ್ಮನ್ನು ಒಂದು ದೋಷಿಯಾಗಿ, ನೀವು ಒಂದು ಅಪರಾಧಿಯಾಗಿ ನಿಮ್ಮನ್ನು ಮಾತಾಡೋದ್ರಿಂದ, ನಿಮ್ಮ ಮೇಲೆ ಇಲ್ದಿರುವಂತಹ ಬ್ಲೇಮ್ಗಳು ಮಾಡೋದ್ರಿಂದ ನಿಮಗೆ ಸ್ವಲ್ಪ ಮಾನಸಿಕವಾಗಿ ಸಂಕಟ ಆಗುತ್ತೆ. ಮಾನಸಿಕವಾಗಿ ಸ್ವಲ್ಪ ಭಾವೋದ್ವೇಗಕ್ಕೆ ಒಳಗಾಗುವಂತಹ ಸಂದರ್ಭಗಳು ಬರಬಹುದು. ಇನ್ನು ಗುರು ಮಹಾಶಯ 15ರಂದು ಇಷ್ಟುವರೆಗೂ ಪಂಚಮ ಸ್ಥಾನದಲ್ಲಿರುವಂತಹ ಗುರು 15ರವರೆಗೆ ಶುಭಕಾರಕನಾಗಿರ್ತಾನೆ. ಮುಖ್ಯವಾಗಿ ಈ ವಿದ್ಯಾರ್ಥಿಗಳಿಗೆ ಬರೆಯುವಂತಹ ಎಕ್ಸಾಮ್ಸಲ್ಲಾಗಿರ್ಬೋದು ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, ಈ ಬಾರಿ ಅಕಾಡೆಮಿಕ್ ಪರೀಕ್ಷೆಗಳಾಗಿರ್ಬೋದು, ಉತ್ತಮ ಅಂಕಗಳೊಂದಿಗೆ ಪಾಸಾಗಿ ಒಳ್ಳೆಯ ರ್ಯಾಂಕನ್ನು, ಉತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಮತ್ತು ಇವರು ಮಾಡುವಂತಹ ವಿದ್ಯಾಭ್ಯಾಸ ಪ್ರಯತ್ನಗಳೆಲ್ಲ ಸಕ್ಸಸ್ ಆಗುವುದಕ್ಕೆ ಕಾರಣ ಆಗುತ್ತೆ. ಆದರೆ ಮೇ 16 ನಂತರ, 16ರಿಂದ ಅಂದರೆ ಈ ಗುರು ಸಂಚಾರವು ಕೂಡ ಮಿಥುನ ರಾಶಿಗೆ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಏನಾಗ್ತಾ ಇರುತ್ತೆ ಅಂದರೆ ಸ್ವಲ್ಪ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಬದಲಾವಣೆಗಳಾಗುವುದು, ಸ್ವಲ್ಪ ಒಂದು ಪ್ರಾಜೆಕ್ಟ್ಲಿಂದ ಮತ್ತೊಂದು ಪ್ರಾಜೆಕ್ಟ್ಗೆ ನಿಮ್ಮನ್ನು ಹಾಕೋದು ಅಥವಾ ನಿಮ್ಮ ಸ್ಥಳಾಂತರ ಮಾಡಿಸುವುದು, ಈ ರೀತಿ ವೃತ್ತಿಯಲ್ಲಿ ಸಾಕಷ್ಟು ಮುಖ್ಯವಾದಂತಹ ಬದಲಾವಣೆಗಳು ಆಗುವುದು. ಮತ್ತು ನಿಮ್ಮ ಕೆಲಸಕ್ಕೆ ಬೇಕಾಗಿರುವಂತಹ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳೋದು, ಈ ರೀತಿ ವಿಷಯಗಳಲ್ಲಿ ನಿಮಗೆ ಈ ವೃತ್ತಿ ಉದ್ಯೋಗದಲ್ಲಿ ನಡೀತಾ ಇರುತ್ತೆ. ಅದರ ಜೊತೆಗೆ ಈ ಗುರು ಮಹಾಶಯ ಅನುಗ್ರಹದಿಂದ ಕೆಲವೊಂದು ಕುಟುಂಬದಲ್ಲಿರುವಂತಹ ಸಮಸ್ಯೆಗಳು, ಅದು ಇಂಟರ್ನಲ್ ಪ್ರಾಬ್ಲಮ್ಸ್ ಆಗುತ್ತೆ, ಪರ್ಸ್ನಲ್ ಪ್ರಾಬ್ಲಮ್ಸ್ ಆಗಿರುತ್ತೆ, ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವಂತಹ ವಿಷಯಗಳನ್ನು ನೀವು ಖುದ್ದಾಗಿ ಮುಂದೆ ನಿಂತು ಅವನ್ನು ಬಗೆಹರಿಸೋಣ, ಸಮಸ್ಯೆ ಪರಿಷ್ಕರಿಸೋಣ. ಯಾಕಂದರೆ ಈ ವಿಷಯಗಳು ಮತ್ತೆ ಯಾವುದೋ ಹಂತಕ್ಕೆ ತಲುಪಿ ಒಂದು ಸಂಬಂಧಗಳಲ್ಲಿ ಬಿರುಕು ಮೂಡುವಂತಹ ಸಂದರ್ಭಗಳು ಮತ್ತು ಈ ರೀತಿ ಪರಿಸ್ಥಿತಿ ಬರುತ್ತೆ ಅನ್ನುವಂತಹ ಒಂದು ಮುಂಜಾಗ್ರತೆಯಿಂದ ಅದನ್ನೆಲ್ಲ ಸರಿ ಮಾಡಿಕೊಳ್ಳೋದಕ್ಕೆ ನೀವು ಮುಂದಾಗ್ತೀರಾ. ಮತ್ತು ಆ ಆರನೇ ಮನೆಯಲ್ಲಿರುವಂತಹ ಈ ಗುರು ಮಹಾಶಯರು ಈ ಉದ್ಯೋಗದಲ್ಲಿ ಪರವಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಅಂದ್ಕೊಂಡಿರೋ ರೀತಿ ಸಹಕಾರ ಆಗಿರ್ಬೋದು, ಮೇಲಧಿಕಾರಿಗಳಿಂದ ನಿಮಗೆ ಬೇಕಾಗಿರುವಂತಹ ಸಹಾಯ ಸಹಕಾರಗಳಾಗಿರ್ಬೋದು, ಗುರುತುವಿಕೆ ಆಗಿರ್ಬೋದು, ಎಫರ್ಟ್ ಆಗಿರ್ಬೋದು, ಅವತ್ತಿನ ಕೆಲಸ ಅವತ್ತೇ ಕಂಪ್ಲೀಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೆಲವೊಂದು ಈ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಿರ್ತಾರೆ, ಅದು ವೆಹಿಕಲ್ ಲೋನ್ ಆಗಿರ್ಬೋದು, ಹೋಮ್ ಲೋನ್ ಆಗಿರ್ಬೋದು, ಅಂತಹ ಲೋನ್ಗಳು ಮತ್ತು ಕೆಲವೊಂದು ಅವಶ್ಯಕವಾದಂತಹ ಖರ್ಚುಗಳು ಮಾಡುವಂಥ ವಿದ್ಯಾಭ್ಯಾಸಕ್ಕೋಸ್ಕರನೋ ಅಥವಾ ನಿಮ್ಮ ಸಂತಾನಕ್ಕೆ ಸಂಬಂಧಪಟ್ಟಿರುವಂಥ ಭವಿಷ್ಯಕ್ಕೆ ಬೇಕಾಗಿರುವಂಥ ಕೆಲವೊಂದು ಖರ್ಚುಗಳು ಮಾಡುವಂತಹ ಅವಕಾಶಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಆರೋಗ್ಯದಲ್ಲಿಯೂ ಸಹ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಂಡು ಬರುವುದಕ್ಕೆ ಕಾರಣವಾಗ್ತಾ ಇದೆ. ಆರೋಗ್ಯದ ಬಗ್ಗೆ ಗಮನ ಇಟ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಸಪ್ತಮ ಭಾವದಲ್ಲಿ ಬರುವಂತಹ ಕುಜ ಮಹಾಶಯ ಈ ದಂಪತಿಗಳ ನಡುವೆ ಈ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳುಂಟು ಮಾಡುವುದಕ್ಕೆ, ನೀನೆಷ್ಟು ಅಂದರೆ ನಾನೆಷ್ಟು ಅನ್ನುವಂತಹ ಒಂದು ಈಗೋ ಪ್ರಾಬ್ಲಮ್ ಕ್ರಿಯೇಟ್ ಮಾಡುವುದಕ್ಕೆ, ವಾದ ವಿವಾದಗಳಿಗೆ ಮತ್ತು ಈ ಜಗಳ, ಸಂಘರ್ಷಣೆ ಈ ರೀತಿ ಇತ್ಯಾದಿ ವಿಷಯಗಳಲ್ಲಿ ಈ ಮನಸ್ಪರ್ಧೆಗಳು, ಒಬ್ಬರನ್ನೊಬ್ಬರು ನಾನು ಗ್ರೇಟು ಅಂದರೆ ನೀನು ಗ್ರೇಟು ಅನ್ನುವಂತಹ ಕೆಲವೊಂದು ಈಗೋ ಕ್ಲ್ಯಾಶಸ್ ಅನ್ನೋದು ಇನ್ ಬಿಟ್ವೀನ್ ಬರ್ತಾ ಇರುತ್ತೆ. ಆದ್ದರಿಂದ ಪ್ರೀತಿಯಿಂದ ಮಾತಿನ ಬಗ್ಗೆ ಗಮನ ಇರಲಿ. ಮಾತಿನಲ್ಲಿ ಬರುವಂತಹ ತೊಡಕುಗಳಿಂದ, ದೋಷಗಳಿಂದ ಕೆಲವೊಮ್ಮೆ ನಿಮ್ಮ ಇಬ್ಬರ ನಡುವೆ ನಡೀತಾ ಇರುವಂತಹ ಈ ಜಗಳ, ಈ ವಾದ ವಿವಾದಗಳು ಈ ಉಳಿದಿರುವಂತಹ ಕುಟುಂಬ ಸದಸ್ಯರಿಗೆ ಸ್ವಲ್ಪ ಫ್ರಸ್ಟ್ರೇಷನ್ ಕ್ರಿಯೇಟ್ ಮಾಡುತ್ತೆ, ಅಥವಾ ನಿಮ್ಮ ಮಕ್ಕಳಿಗೆ ಮಾನಸಿಕವಾಗಿ ಆತಂಕವನ್ನು ಸೃಷ್ಟಿ ಮಾಡುತ್ತೆ. ಆದ್ದರಿಂದ ಮುಖ್ಯವಾಗಿ ದಂಪತಿಗಳು ಸಂಯಮನದಿಂದ, ತಾಳ್ಮೆಯಿಂದ ಒಬ್ರನ್ನೊಬ್ಬರ ಮಾತಾಡ್ಕೊಳ್ಳಿ, ಕುತ್ಕೊಂಡು ಮಾತಾಡ್ಕೊಳ್ಳಿ, ರಾಜಿ ಸಂಧಾನ ಮಾಡ್ಕೊಂಡು ಯಾವುದೇ ವಿಷಯನ ಆತಂಕವಾಗಿ ಒಂದು ಸಂಬಂಧಕ್ಕೆ ಕೊನೆಯ ಬಿರುಕು ಬೀಳುವ ರೀತಿಯಲ್ಲಿ ಆಗದೆ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು, ಈ ಅರೆ ನಮ್ಮನ್ನು ನೋಡ್ತಾ ಇದ್ದಾರೆ, ಕೆಲವು ಜನ ನೋಡ್ತಾ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಅವ್ರ ಮುಂದೆ ಇವ್ರನ್ನ ಈ ರೀತಿ ಅಂದರೆ ಯಾವ ರೀತಿ ಪರಿಣಾಮ ಆಗ್ಬೋದು, ಮಕ್ಕಳ ಮುಂದೆ ಈ ರೀತಿ ಮಾಡಿದ್ರೆ ಯಾವ ರೀತಿ, ಕೆಲವೊಂದು ವಿಷಯಗಳಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತಾ, ಕಂಪ್ರಮೈಸ್ ಮಾಡ್ಕೊಳ್ತಾ, ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇರುತ್ತಾ ನೀವು ಮಾಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಅದೇ ರೀತಿ ಕುಜ ಮಹಾಶಯ ಧನಸ್ಥಾನವನ್ನು ವೀಕ್ಷಿಸುವಂತಹ ಮುಖಾಂತರ ನಿಮಗೆ ಸ್ವಯಂ ಕೃಷಿಯಿಂದ ಓನ್ ಆಗಿ ಎಫರ್ಟ್ ಹಾಕಿ ನಿಮ್ಮ ಸ್ವಯಂ ಕೃಷಿ ಅಥವಾ ನಿಮ್ಮ ಸ್ವಂತ ಪ್ರಯತ್ನದಿಂದ ಮಾಡುವಂತಹ ಕೆಲವು ಕೆಲಸಗಳು, ಪ್ರಯತ್ನಗಳಿಂದ ಧನಾದಾಯ ಬರುವುದಕ್ಕೆ, ಧನಾಗಮನ ಆಗುವುದಕ್ಕೆ ಅವಕಾಶ ಇರುತ್ತೆ. ಮುಖ್ಯವಾಗಿ ಕುಟುಂಬವನ್ನು ಒಂದು ಪದ್ಧತಿ ಪ್ರಕಾರ, ಒಂದು ರಿವಾಜಿನ ರೀತಿಯಲ್ಲಿ, ಒಂದು ಅಂದರೆ ಒಂದು ಸಿಸ್ಟಮೆಟಿಕ್ ಮೋಡಲ್ಲಿ ಇಡೋಣ. ಯಾಕೆ ಈ ರೀತಿ ಕುಟುಂಬ ಈ ರೀತಿ ರಾಹು ಗ್ರಹದಿಂದ ಈ ರೀತಿ ಕುಟುಂಬದಲ್ಲಿ ಕೆಲವೊಂದು ವಿಷಯಗಳು ಪ್ರತಿಕೂಲಗಳ ಫಲಗಳನ್ನು, ಪ್ರತಿಕೂಲ ಪರಿಸ್ಥಿತಿಗಳನ್ನು ನೀಡುವಂತಹ ಸಂದರ್ಭಗಳಲ್ಲಿ ಒಂದು ಮುಖ್ಯವಾಗಿ ಕುಟುಂಬದಲ್ಲಿ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡೋಣ ಅನ್ನುವಂತಹ ಈ ವಿಷಯಗಳು ನಿಮಗೆ ಅನುಕೂಲವಾಗುತ್ತೆ. ಮುಖ್ಯವಾಗಿ ಒಟ್ಟಾಗಿ ನೋಡಿದರೆ ಹಣಕಾಸಿನ, ಉದ್ಯೋಗ, ವ್ಯಾಪಾರ ವಿಷಯಗಳಲ್ಲಿ ಅದ್ಭುತವಾದಂತಹ ವಿಷಯಗಳು ಇದ್ದರೂ ಕುಟುಂಬ ವಿಷಯಗಳು ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವಂತಹ ನಿಮ್ಮ ವೈಯಕ್ತಿಕ ವಿಷಯಗಳು ಹೊರಗಡೆ ಬರದಂಗೆ ನೀವು ಕುಟುಂಬವನ್ನು ಕಾಪಾಡಿಕೊಳ್ಳುವಂತಹ ಅವಶ್ಯಕತೆ ಈ ಸಂದರ್ಭದಲ್ಲಿ ಇರುತ್ತೆ. ಆದ್ದರಿಂದ ಪ್ರೀತಿಯಿಂದ, ಅನುರಾಗದಿಂದ ಮತ್ತು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಈ ಕುಟುಂಬದಲ್ಲಿ ಸೌಖ್ಯ, ಸಂತೋಷ, ಆನಂದ ತುಂಬಿರಲಿ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.